ಉಡುಪಿ ಜಿಲ್ಲಾ ಅಭಿವೃದ್ಧಿ ಮತ್ತು ಸಮನ್ವಯ ಹಾಗೂ ಮೇಲ್ವಿಚಾರಣಾ ಸಮಿತಿ ದಿಶಾ ಸಭೆ ಸಂಸದ ಬಿವೈ ರಾಘವೇಂದ್ರ ನೇತೃತ್ವದಲ್ಲಿ ಉಡುಪಿಯಲ್ಲಿಂದು ನಡೆಯಿತು. ಈ ವೇಳೆ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ, ಶಾಸಕರಾದ ಗುರುರಾಜ್ ಗಂಟಿಹೊಳೆ, ಕಿರಣ್ ಕುಮಾರ್ ಕೊಡಗಿ, ಯಶ್ಪಾಲ್ ಸುವರ್ಣ, ವಿಧಾನ ಪರಿಷತ್ ಸದಸ್ಯರಾದ ಧನಂಜಯ ಸರ್ಜಿ, ಕಿರಣ್ ಕುಮಾರ್ ಪುತ್ತೂರು, ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರತೀಕ್ ಬಾಯಲ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ನರೇಗಾ ಯೋಜನೆಯಡಿ ಕಾಲು ಸಂಕ ನಿರ್ಮಿಸಲು ಅವಕಾಶವಿದ್ದು, ಅದನ್ನು ಸದುಪಯೋಗಪಡಿಸಿಕೊಂಡು ಮಲೆನಾಡು ಭಾಗದಲ್ಲಿ ಕಾಲು ಸಂಕ ನಿರ್ಮಾಣಕ್ಕೆ ಆದ್ಯತೆ ನೀಡಬೇಕು. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಹಂತದ 3ನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡುವುದು, ವಿಶ್ವಕರ್ಮ ಯೋಜನೆಯಡಿ ಅರ್ಜಿಯನ್ನು ಶೀಘ್ರ ವಿಲೇವಾರಿ, ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮವನ್ನು ಯಶಸ್ವಿ ಅನುಷ್ಠಾನ ಸೇರಿದಂತೆ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸುವಂತೆ ಅಧಿಕಾರಿಗಳಿಗೆ ಸಂಸದ ರಾಘವೇಂದ್ರ ಸೂಚಿಸಿದರು.
ಸ್ಟೇಜ್ 3 ಅಪ್ರೂವ್ ಅಂತಂದ್ರೆ ಸ್ಟೇಟ್ ಲೆವೆಲ್ ಅವರಿಗೂ ಹೈಡ್ ಆಗತ್ತೆ ಸರ್.
ಟೈಲರಿಂಗ್ ಇದೆ, ಅದನ್ನ ಬಿಟ್ಟು ಇನ್ನು ರಿಮೈನಿಂಗ್ ಇದ್ರೆ ಕ್ಲಿಯರ್ ಮಾಡಿ ಕಳಿಸ್ಕೊಡಕ್ಕೆ ಹೇಳಿ ಅವರಿಗೆ.
ಈಗ ಬಿಟ್ಟು ಉಳಿದು ಮಾಡಿಸ್ತೀವಿ. ಹಾಂ, ಎಸ್ ಸರ್, ಎಸ್ ಸರ್, ಸರಿ ಸರ್,
ಸ್ಟೇಜ್ 1 ಕಳಿಸ್ಕೊಡಕ್ಕೆ ಹೇಳಿ. ಈಗ ನಿಮ್ಮ ಹಳೆ ಬ್ಯಾಲೆನ್ಸ್ ಇದ್ರ ಪ್ರಕಾರ ಸ್ಟೇಜ್ 1 15,000 ರೆಕಮೆಂಡ್ ಆದ್ಮೇಲೆ ಸ್ಟೇಜ್ 2 ಅಲ್ಲಿ ಈಗ 8,569 ಮಾತ್ರ ರೆಕಮೆಂಡ್ ಮಾಡಿದಿರಿ.
ಹೌದು ಹೌದು, ನಾವು ರೆಕಮೆಂಡ್ ಮಾಡಿದ್ದೀವಿ ಸರ್.
ಸೊ 6,600 ಪೆಂಡಿಂಗ್ ಇದೆ.
ಪೆಂಡಿಂಗ್ ಇದೆ ಸರ್, ಅದು ಪೂರ್ಣ.
ಈ 6,600 ಕೂಡ DC ಅವರೇ ಕಾರ್ಯಕ್ರಮನ ಇನ್ನು ಫಾಸ್ಟ್
ಬಳಿಕ ಬಿವೈ ರಾಘವೇಂದ್ರ ಕೇಂದ್ರ ಪುರಸ್ಕೃತ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಭೂಸ್ವಾಧೀನ ವಿಚಾರ ಕುರಿತು ಮಾಹಿತಿ ಪಡೆಯಲಾಗಿದ್ದು, ಪ್ರಧಾನಿ narendra modi ಅವರು ಸ್ವಚ್ಛತೆಗೆ ಆದ್ಯತೆ ನೀಡಿದ್ದು ಅದರ ಕಡೆ ಗಮನ ಹರಿಸಬೇಕು.
ನಮ್ಮ
ಕೇಂದ್ರದಿಂದ 7 ಲಕ್ಷ ಮನೆಗಳನ್ನು ನೀಡುವ ಭರವಸೆ ನೀಡಿದ್ದು, ಅವುಗಳನ್ನು ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಕಾರ್ಯಯೋಜನೆ ರೂಪಿಸುವಂತೆಯೂ ಅಧಿಕಾರಿಗಳಿಗೆ ನಿರ್ದೇಶನ ನೀಡಲಾಗಿದೆ ಎಂದರು.
ಸ್ವಚ್ಛತೆಗೆ ಆದ್ಯತೆ ಕೊಟ್ಟವರು ವಿಶೇಷವಾಗಿ ಬಡವರಿಗೋಸ್ಕರ ನಿನ್ನೆ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರಂತ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬೆಂಗಳೂರಿನಲ್ಲಿ ಅನೌನ್ಸ್ ಮಾಡಿದ್ರು, ಈ ವರ್ಷಕ್ಕೆ 7 ಲಕ್ಷ ಮನೆ ಕೊಡ್ತೀನಿ ಅಂತೇಳಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಹಾಗಾಗಿ ಬಡವರಿಗೆ ಇವತ್ತು ಕೇಂದ್ರ ಸರ್ಕಾರ ಮನೆ ಇರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಇಷ್ಟೆಲ್ಲ ಕೊಡಬೇಕಾದಾಗ ಸ್ವಲ್ಪ ನಮ್ಮ ರಾಜ್ಯದ ಗೌರವಂತ ಅಧಿಕಾರಿಗಳು ಅದಕ್ಕಿನ್ನು ಸ್ವಲ್ಪ ಶಕ್ತಿ ತುಂಬುವಂಥ ಕಾರ್ಯ ಮಾಡಿದ್ರೆ ಒಂದು ಒಳ್ಳೆ ರೀತಿಯಂತ ಒಂದು ಪ್ರೋಗ್ರೆಸ್ ಅನ್ನು ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ.